ನಮಸ್ಕಾರ, Sports Kannada ವಾಹಿನಿಗೆ ಸ್ವಾಗತ. ನಾನು ರೇಷ್ಮಾ ಉಡುಪಿ. ಅಷ್ಟಕ್ಕೂ ಈ ರೋಹಿತ್ ಶರ್ಮಾ ತಂಡಕ್ಕಿಂತ ದೊಡ್ಡವನ? ಮಾತು ಮಾತಿಗೆ ವ್ಯಕ್ತಿಗಿಂತ ತಂಡ ಮುಖ್ಯ ಎನ್ನುತ್ತಿದ್ದವನ ನಡೆಗೂ ನುಡಿಗೂ ಅಂತರ ಅದೆಷ್ಟು ಅಜಗಜಾಂತರ. ಬಾಕ್ಸಿಂಗ್ ಡೇ ಟೆಸ್ಟ್ ಪಂದ್ಯದಲ್ಲಿ ರೋಹಿತ್ ಶರ್ಮಾ ಆರಂಭಿಕನಾಗಿ ಆಡದೇ ಇದ್ದಿದ್ದರೆ ಪ್ರಪಂಚವೇನಾದರೂ ಮುಳುಗಿ ಹೋಗುತ್ತಿತ್ತೆ. ಮೆಲ್ಬೋರ್ನ್ ಕ್ರಿಕೆಟ್ ಗ್ರೌಂಡ್ನಲ್ಲಿ ಕೆಎಲ್ ರಾಹುಲ್ ಮೂರನೇ ಕ್ರಮಾಂಕದಲ್ಲಿ ಕ್ರೀಸಿಗಿಳಿದಾಗ ಆಸ್ಟ್ರೇಲಿಯಾದ ಸ್ಪಿನ್ನರ್ ನೇತನ್ ಲಯನ್ ರಾಹುಲ್ ಬಳಿ ಬಂದು ಒಂದು ಪ್ರಶ್ನೆ ಕೇಳುತ್ತಾನೆ. What did you do wrong to bat one down? ಭಾರತವನ್ನ ಸೋಲಿಸಲು ನಿಂತವರಿಗೆ ಅರ್ಥವಾದ ಈ ಸತ್ಯ ನಮ್ಮವರಿಗೆ ಅರ್ಥವಾಗಲಿಲ್ಲ ಎಂಬುದೇ ದೊಡ್ಡ ದುರಂತ. ನಿಜ, ರಾಹುಲ್ ತಪ್ಪು ಮಾಡಿದ್ದ. ಯಾವ ಕ್ರಮಾಂಕದಲ್ಲೂ ನಾನು ಆಡಲು ಸಿದ್ಧ ಎಂದು ಹೇಳಿದ್ದೆ ದೊಡ್ಡ ತಪ್ಪು. ಅದು ತಂಡಕ್ಕಾಗಿ ಅವನ ಬದ್ಧತೆ. ಆದರೆ ತಂಡದ ನಾಯಕನಾಗಿ ರೋಹಿತ್ ಶರ್ಮನ ಬದ್ಧತೆ ಏನು? ತನ್ನ ಸ್ವಾರ್ಥದ ಕಾರಣಕ್ಕೆ ಆರಂಭಿಕನಾಗಿ ಸೆಟಲ್ ಆಗಿರುವ ಒಬ್ಬ ಆಟಗಾರನನ್ನ ಕೆಳ ಕ್ರಮಾಂಕಕ್ಕೆ ತಳ್ಳುವುದೇ ಅಥವಾ ತನ್ನ ಸ್ವಾರ್ಥಕ್ಕಾಗಿ ತಂಡದ ಇಡೀ ಬ್ಯಾಟಿಂಗ್ ಲೈನಪ್ ಅಲುಗಾಡುವಂತೆ ಮಾಡುವುದೇ? ಭಾರತ ತಂಡದ ಭವಿಷ್ಯದ ತಾರೆ ಎಂದು ಕರೆಸಿಕೊಂಡಿರುವ ಒಬ್ಬ ಯುವಕನ ಅವಕಾಶವನ್ನ ಕಸಿದುಕೊಳ್ಳುವುದೇ? ಅನುಮಾನವೇ ಬೇಡ. ವೈಟ್ ಬಾಲ್ ಕ್ರಿಕೆಟ್ನಲ್ಲಿ Rohit Sharma modern day great. ಬಿಳಿ ಚೆಂಡಿನ ಮುಂದೆ ಆತ ರಾಕ್ಷಸ. ಆದರೆ ಟೆಸ್ಟ್ ಕ್ರಿಕೆಟ್ ಆಸ್ಟ್ರೇಲಿಯಾದಲ್ಲಿ ಬ್ಯಾಟಿಂಗ್ ಸರಾಸರಿ ಸರಿಸುಮಾರು ಇಪ್ಪತ್ತೈದು. ಯಾರೇನೇ ಹೇಳಲೆ, ದಾಖಲೆಗಳು ಸತ್ಯ ಬಿಟ್ಟು ಬೇರೇನು ಹೇಳೋದಿಲ್ಲ. ಆರು, ಐದು, ಎಂಟು, ಇಪ್ಪತ್ತ ಮೂರು, ಎರಡು, ಐವತ್ತ ಎರಡು, ಸೊನ್ನೆ, ಎಂಟು, ಹದಿನೆಂಟು, ಹನ್ನೊಂದು, ಮೂರು, ಮೂರು, ಆರು, ಹತ್ತು, ಮೂರು. ಮಧ್ಯದಲ್ಲೊಂದು ಐವತ್ತೆರಡನ್ನು ತೆಗೆದಿಟ್ಟರೆ ಹದಿನಾಲ್ಕು ಇನ್ನಿಂಗ್ಸ್ಗಳಲ್ಲಿ ನೂರ ಆರು ರನ್. ಇದನ್ನು ನೋಡಿದ ಮೇಲೂ ರೋಹಿತ್ ಶರ್ಮಾ ಇನ್ನು ಟೆಸ್ಟ್ ಆಡಬೇಕು ಎಂದರೆ ಅದು ಅಂಧಾಭಿಮಾನದ ಮಾತಷ್ಟೇ. ಆಸ್ಟ್ರೇಲಿಯಾ ವಿರುದ್ಧ ಅವರದ್ದೇ ನೆಲದಲ್ಲಿ ಚೆನ್ನಾಗಿ ಆಡಿದರೆ ಜಗತ್ತೇ ಮೆಚ್ಚುತ್ತದೆ. ಕಾರಣ ಅದು ಅಗ್ನಿಪಥ. ಆ ಅಗ್ನಿಪಥದಲ್ಲಿ ಈ ಬಾರಿ ಯಶಸ್ಸಿನ ಹೆಜ್ಜೆಗಳನ್ನಿಟ್ಟವರು ನಮ್ಮ ಕನ್ನಡಿಗ ಕೆಎಲ್ ರಾಹುಲ್, ಯಶಸ್ವಿ ಜೈಸ್ವಾಲ್ ಮತ್ತು ನಿತೀಶ್ ಕುಮಾರ್ ರೆಡ್ಡಿ. ಅದರಲ್ಲೂ ಈ ಬಾರಿಯ ಬಾರ್ಡರ್ ಗವಾಸ್ಕರ್ ಟೆಸ್ಟ್ ಸರಣಿಯಲ್ಲಿ ಬೆಸ್ಟ್ ಓಪನರ್ ಎಂದು ಕರೆಸಿಕೊಂಡವನು ರಾಹುಲ್. ಪರ್ತ್ ಟೆಸ್ಟ್ ಪಂದ್ಯದಲ್ಲಿ ಯಶಸ್ವಿ ಜೈಸ್ವಾಲ್ ಜೊತೆ ದ್ವಿಶತಕದ ಜೊತೆಯಾಟವಾಡಿದ್ದವನು ರಾಹುಲ್. ಭಾರತದ ಇಡೀ ಬ್ಯಾಟಿಂಗ್ ಲೈನಪ್ ನಲ್ಲಿ ಟೆಸ್ಟ್ ಕ್ರಿಕೆಟ್ ಅನ್ನು ಟೆಸ್ಟ್ ಕ್ರಿಕೆಟ್ ನಂತೆ ಆಡುತ್ತಿರುವವನು ಯಾರಾದರೂ ಇದ್ದರೆ ಅದು ರಾಹುಲ್. ಅಂತಹ ಇನ್ಫಾರ್ಮ್ ರಾಹುಲ್ ನನ್ನು ಕೆಳಕ್ಕೆ ತಳ್ಳಿ out of form Rohit Sharma ಆರಂಭಿಕನಾಗಿ ಬರುತ್ತಾನೆ ಎಂದರೆ ಇದರ ಹಿಂದೆ ವೈಯಕ್ತಿಕ ಹಿತಾಸಕ್ತಿ ಬಿಟ್ಟರೆ ಬೇರೇನು ಲಾಜಿಕ್ ಕಾಣುತ್ತಿಲ್ಲ. ಟಿ ಟ್ವೆಂಟಿ ವಿಶ್ವಕಪ್ ಗೆದ್ದ ತಂಡಕ್ಕೆ ಬಿಸಿಸಿಐ ನೂರ ಇಪ್ಪತ್ತೈದು ಕೋಟಿ ಬಹುಮಾನ ಘೋಷಣೆ ಮಾಡಿದಾಗ ಆ ದುಡ್ಡಿಗೆ ಪ್ರತಿಯೊಬ್ಬರು ಸಮಾನ ಹಕ್ಕುದಾರರು ಎಂದು ಹೇಳಿದ್ದವನು ರೋಹಿತ್ ಶರ್ಮಾ. ಆಗಿನ ಬಿಸಿಸಿಐ ಸೆಕ್ರೆಟರಿ ಜೈ ಶಾ ಮುಂದೆ ಕುಳಿತು ನಮ್ಮಂತೆ ಸಹಾಯಕ ಸಿಬ್ಬಂದಿಗೂ ಐದು ಕೋಟಿ ಕೊಡಲೇಬೇಕು ಎಂದು ಕಡ್ಡಿ ಮುರಿದಂತೆ ಹೇಳಿದ್ದವನು ರೋಹಿತ್ ಶರ್ಮಾ. ಇಲ್ಲ, ಅವರಿಗೆ ಐದು ಕೋಟಿ ಸಾಧ್ಯವೇ ಇಲ್ಲ, ಐವತ್ತು ಲಕ್ಷ ಅಷ್ಟೇ ಕೊಡುತ್ತೇವೆ ಎಂದಿದ್ದ ಜೈಶಾನ ಹಣೆಯಲ್ಲಿ ರೋಹಿತ್ ಆಡಿದ ಒಂದೇ ಮಾತಿಗೆ ಬೆವರು ಕಿತ್ತು ಬಂದಿತ್ತು.
ನೀವು ಕೊಡದಿದ್ದರೆ ಬೇಡ, ನಾನು ವಿರಾಟ್ ಕೊಹ್ಲಿ ಸೇರಿ ಕೊಡುತ್ತೇವೆ ಎಂದಿದ್ದನಂತೆ ರೋಹಿತ್. ಅವತ್ತು ನಿಜವಾದ ನಾಯಕನಾಗಿ ನಿಸ್ವಾರ್ಥಿಯಾಗಿ ಕಂಡವನು ಇವತ್ತು ಸ್ವಾರ್ಥಕ್ಕೆ ಅನ್ವರ್ಥ ಎಂಬಂತೆ ಕಾಣುತ್ತಿದ್ದಾನೆ. ಇದೇ ಇವತ್ತಿನ ಸುದ್ದಿ. ಮತ್ತಷ್ಟು ಕ್ರೀಡಾ ಸುದ್ದಿಗಾಗಿ ನೋಡ್ತಾರಿ sports kannada.